ಸಮಸ್ತ ಕನ್ನಡಿಗರಿಗೆ ನಮಸ್ತೆ ಮಾಡ್ತಿರುವಂಥ ನಾನು ನಿಮ್ಮ ಕನ್ನಡ ಕುವರ ಬಂದಿರೋ ಒಂದು ಹೊಸ ವಿಡಿಯೋ ಜೊತೆ, ಒಂದು ಹೊಸ ಕನ್ಸ್ಟ್ರಕ್ಷನ್ ಇನ್ಫಾರ್ಮೇಷನ್ ಜೊತೆ. ಸೊ ಹೊಸದಾಗಿ ಮನೆ ಕಟ್ತಾ ಇರ್ತೀವಿ. ಒನ್ ಟೈಮ್ ಮನೆ ಕಟ್ಟೋದಿಗರು ಎಲ್ಲ ಮಾಡಿಬಿಡೋದೆ ಚಿಂದು ಚಿತ್ರಾನ್ನ ಅಂತ ಹೇಳ್ಬಿಟ್ಟು ಇದ್ದು ಬದ್ದದ ಐಟಮ್ಸ್ ಎಲ್ಲ ತೊಗೊಂಬರ್ತೀರಾ, ರೀಲ್ಸನ್ನು ನೋಡ್ತೀರಾ, ಯೂಟ್ಯೂಬ್ ಚಾನಲ್ಗಳನ್ನು ನೋಡ್ತೀರಾ, ಪಿಂಟ್ರೆಸ್ಟ್ ನೋಡ್ತೀರಾ, ಅದು ಬೇಕು ಇದು ಬೇಕು ಎಲ್ಲ ತೊಗೊಂಬಂದು ಹಾಕ್ಬಿಡೋದು. ಆಮೇಲೆ ಗೊತ್ತಾಗುತ್ತೆ, ಒಂದು ವರ್ಷ ಆದಮೇಲೆ ಗೊತ್ತಾಗುತ್ತೆ, ಯಾಕೆ ಗುರು ಸುಮ್ಮನೆ ದುಡ್ಡು ಹಾಳು ಮಾಡಿದ್ವಿ. ನಂಬರ್ 1, ಒಂದು ದುಡ್ಡು ಹಾಳು ಮಾಡಿರುವಂಥದ್ದು. ಎರಡನೇದಾಗಿ ಹಾಕಿರುವಂಥ ಐಟಮ್ಗಳು ತೊಂದರೆ ಕೊಡೋಕ್ಕೆ ಸ್ಟಾರ್ಟ್ ಮಾಡುತ್ತೆ, ಅದನ್ನು ರೀಪ್ಲೇಸ್ ಮಾಡಬೇಕು. ಟೈಮ್ ಇರೋದಿಲ್ಲ, ಅದಕ್ಕೆ ನಾವು ಟೈಮ್ ಕೊಡಬೇಕಾಗತ್ತೆ, ಸರ್ವಿಸ್ ಸೆಂಟರ್ಗೆ ತೊಗೊಂಡೋಗ್ಬೇಕಾಗತ್ತೆ, ಚೇಂಜ್ ಮಾಡಬೇಕಾಗುತ್ತೆ, ಅದಕ್ಕೆ ಜನರನ್ನು ಕರೆಸ್ಬೇಕಾಗತ್ತೆ. ಸೊ ಇವೆಲ್ಲ ಬೇಡ ಅಂತಂದರೆ ದಯವಿಟ್ಟು ಈ ವಿಡಿಯೋ ನೋಡೋದನ್ನು ಮರಿಬೇಡಿ. ಆ್ಯಂಡ್ ಇದನ್ನು ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿ ಜೊತೆ ಶೇರ್ ಮಾಡಿರಿ. ಆವಾಗಲೇ ಅವ್ರಿಗೂ ಕೂಡ ಒಳ್ಳೆ ಮಾಹಿತಿ ಶೇರ್ ಮಾಡಿದ್ದಾರೆ. ಡೆಫಿನೆಟ್ಲಿ ನಮಗೂ ಮನೆ ಕಟ್ಟಬೇಕು, ಇದನ್ನೆಲ್ಲ ಅವಾಯ್ಡ್ ಮಾಡ್ಬೋದಲ್ಲ ಅನ್ನೋ ಒಂದು ಐಡಿಯಾ ಬರುತ್ತೆ ಅಂತ ಹೇಳ್ಬೋದು. ಸೊ ವೀಕ್ಷಕರೇ, ತುಂಬಾ ಐಟಮ್ಸ್ ಇದೆ, ಒಂದೊಂದಾಗಿ ಹೇಳ್ತಾ ಹೋಗ್ತೀನಿ. ದಯವಿಟ್ಟು ಎಲ್ಲವನ್ನು ಕೂಡ ನೋಟ್ ಮಾಡ್ಕೋಬೋದು. ಇಲ್ಲ ಅಂತಂದರೆ ಈ ವಿಡಿಯೋನ ಇದು ಮಾಡ್ಕೊಂಬಿಡಿ, ಸೇವ್ ಮಾಡ್ಕೊಂಬಿಡಿ, ತುಂಬಾ ಒಳ್ಳೇದಂತ ಹೇಳ್ತೀನಿ. ಸೊ ಮೊದಲೇದಾಗಿ ಬರ್ತಾ ಇರುವಂಥದ್ದು ವಾಶ್ ಬೇಸಿನ್ಸ್ಗಳು. ಹೌದು ವೀಕ್ಷಕರೇ, ಓವಲ್ ಶೇಪ್ ವಾಶ್ ಬೇಸಿನ್ಸನ್ನು ದಯವಿಟ್ಟು ಯಾವುದೇ ಕಾರಣಕ್ಕೂ ಹಾಕೋದಕ್ಕೆ ಹೋಗಬೇಡಿ, ಯೂಸ್ ಆಗೋದಿಲ್ಲ ವೀಕ್ಷಕರೇ. ಯಾವತ್ತೂ ಅದರ ಬಾರ್ಡರ್ಗಳು ಮೇಲೆ ಇರಬೇಕು, 6 ಇಂಚಸ್ ಆದರೂ ಕೂಡ ಹೈಟಲ್ಲಿ ಇರಬೇಕು. ಬೌಲ್ ಅಂದ್ರೇ ಅದು ಆ್ಯಕ್ಚುಲಿ ಬೌಲ್ ಥರ ಇರಬೇಕು. ಅದು ಬಿಟ್ಬಿಟ್ಟು ಫ್ಲ್ಯಾಟಾಗಿ ಹಾಕೋದು, ಈ ಥರ ಹಾಕೋದು, ತುಂಬ ಹಿಂಗೆ ಅಗಲ ಬರೋದು, ಓವಲ್ ಶೇಪಲ್ಲಿರುತ್ತೆ, ಅದು ತುಂಬ ಹಿಂಗೆ ಅಗಲಾಗಿ ಹೋಗಿರುತ್ತೆ, ಆ ಥರ ಯೂಸ್ ಮಾಡಬೇಡಿ ವೀಕ್ಷಕರೇ. ರೌಂಡ್ ಶೇಪ್ ಅಥವಾ ಸ್ಕ್ವೇರ್ ಶೇಪನ್ನು ತೊಗೊಳ್ಳಿ. ಓವಲ್ ತೊಗೊಂಡ್ರೂ ಕೂಡ ಅದರ ಸೈಡ್ ವಾಲ್ಗಳಿರ್ತವೆ ಗೊತ್ತಾ, ಸೈಡ್ ವಾಲ್ಗಳು ಅಟ್ಲೀಸ್ಟ್ 6 ಇಂಚಸ್ ಹೈಟಲ್ಲಿ ಇರಬೇಕು. ಇಲ್ಲ ಅಂತಂದರೆ ನಾಳೆ ನೀವು ಯೂಸ್ ಮಾಡಬೇಕಾದ್ರೆ ನಿಮಗೆ ಗೊತ್ತಾಗುತ್ತೆ, ಅವಾಗ ನೀರೆಲ್ಲ ನಿಮ್ಮ ಮೇಲೆ ಬಂದು ಬೀಳುತ್ತೆ ಗೊತ್ತಾ, ಅವಾಗ ನಿಮಗೆ ಗೊತ್ತಾಗುತ್ತೆ, ಹೋಗೋರು ಕನ್ನಡ ಕುವರ ಹೇಳಿದ್ರು ಕೂಡ ಇದಂತಂದು ಹಾಕೊಂಡಿದ್ದೀನಿ ಅನ್ನೋದು ಕೂಡ ಡೆಫಿನೆಟ್ಲಿ ನಿಮಗೆ ಅನಿಸುತ್ತೆ ಅಂತ ಹೇಳ್ಬೋದು. ಸೊ ದಯವಿಟ್ಟು ವಾಶ್ ಬೇಸಿನ್ಸ್ ಯೂಸ್ ಮಾಡಬೇಕಾದ್ರೆ ಸೈಡ್ ವಾಲ್ಗಳು ದೊಡ್ಡದಿರೋದನ್ನು ನೀವಿಲ್ಲಿ ಯೂಸ್ ಮಾಡಬೇಕಾಗತ್ತೆ ವೀಕ್ಷಕರೇ. ಸೊ ನೆಕ್ಸ್ಟ್ ಬರ್ತಾ ಇರುವಂಥದ್ದು corner sofa is not for all the houses. Corner sofa ಕಮ್ಮಿ ರೇಟಿಗೆ ಸಿಗುತ್ತೆ, ನಾವೇ ನಮ್ಮ ಚಾನಲಲ್ಲಿ ತೋರಿಸ್ತಾ ಇರ್ತೀನಿ, ಕಮ್ಮಿ ರೇಟಿಗೆ ಸಿಗುತ್ತೆ, 20,000ಕ್ಕೆ ಸಿಗುತ್ತೆ. ದಯವಿಟ್ಟು ಕಾರ್ನರ್ ಸೋಫಾಗಳು ಎಲ್ಲ ಮನೆಗಳಿಗೆ ಅಲ್ಲ ವೀಕ್ಷಕರೇ. ಇವತ್ತೇನೋ ನಮ್ಮದು ಹಾಲ್ ದೊಡ್ಡದಾಗಿದೆ ಅಂತ ಹೇಳ್ಬಿಟ್ಟು ನೀವು ಕಾರ್ನರ್ ಸೋಫಾ ತಂದು ಹಾಕೊತೀರಾ, ನಾಳೆ ದಿನ ಏನಾಗುತ್ತೆ ಅಂದರೆ ನಿಮಗೆ ಓಡಾಡೋದಕ್ಕೆ ತೊಂದರೆ ಆಗುತ್ತೆ ವೀಕ್ಷಕರೇ. ಹೌದು, ಆಮೇಲೆ ನೀವು ಆ ಕಾರ್ನರ್ ಸೋಫಾನ ಡಿವೈಡ್ ಮಾಡಿ ಅಲ್ಲೊಂಚೂರು ಇಲ್ಲೊಂಚೂರು ಹಾಕೊಬೇಕಾಗತ್ತೆ. ದಯವಿಟ್ಟು ಕಾರ್ನರ್ ಸೋಫಾ ಎಲ್ಲ ಮನೆಗಳಿಗಲ್ಲ. ದಯವಿಟ್ಟು ನಾನಿಲ್ಲಿ ರೆಕಮೆಂಡ್ ಮಾಡುವಂಥದ್ದು 3+1+1 ಅಥವಾ 3+2 ವೀಕ್ಷಕರೇ. ಸೊ ಎರಡರಲ್ಲಿ ಒಂದು ಆಪ್ಷನ್ ಮಾಡ್ಕೊಳ್ಳೋದು ನಿಜವಾಗ್ಲೂ ತುಂಬ ಚೆನ್ನಾಗಿರುತ್ತೆ ಅಂತ ಹೇಳ್ತೀನಿ. ಜೊತೆಯಲ್ಲಿ ನೀವು ಯಾವುದೇ ಕಾರಣಕ್ಕೂ ಕೂಡ ಸೋಫಾಗಳನ್ನು ಲೈಟ್ ಶೇಡನ್ನು ಯಾವುದೇ ಕಾರಣಕ್ಕೂ ತೊಗೊಳಕ್ಕೆ ಹೋಗ್ಬಿಡಿ. ಡಾರ್ಕ್ ಶೇಡಲ್ಲೇ ಸೋಫಾಗಳನ್ನು ಯೂಸ್ ಮಾಡಬೇಕು ವೀಕ್ಷಕರೇ. ಫರ್ನಿಚರ್ ಅಂತ ಬಂದಾಗ ಡಾರ್ಕ್ ಶೇಡಲ್ಲಿರಲಿ, ಡಾರ್ಕ್ ಬ್ಲೂ, ಡಾರ್ಕ್ ಗ್ರೇ, ರೆಡ್ ಎಲ್ಲೆಲ್ಲ ತೊಗೊಳಕೋಗ್ಬೇಡಿ. ಸೊ ಈ ಥರ ಕಲರ್ಗಳನ್ನು ತೊಗೊಳ್ಳೋದ್ರಿಂದ ನಿಮಗೆ ನಾಳೆ ದಿನ ಸೋಫಾಗಳು ತುಂಬಾ ಯೂಸ್ ಆಗುತ್ತೆ. ಸೊ ಅದಕ್ಕೋಸ್ಕರ ನೀವು ಲೈಟ್ ಕಲರ್ ತೊಗೊಂಡ್ರೆ ಬೆಸ್ಟು, ಬೇಗ ಗಲೀಜಾಗುತ್ತೆ. ಆ್ಯಂಡ್ ನೀವು ಅದರ ಕ್ಲಾತನ್ನು ಚೇಂಜ್ ಮಾಡಬೇಕಾಗತ್ತೆ, ಅಥವಾ ಕ್ಲಾತ್ ಇದು ಸೋಫಾ ಕ್ಲೀನಿಂಗ್ ಸರ್ವಿಸಸ್ ಅವರಿದ್ದಾರೆ, ಅವ್ರನ್ನ ಪದೇ ಪದೇ ಕರೆಸ್ತಾ ಇರಬೇಕಾಗತ್ತೆ. ಸೊ ಆದ್ದರಿಂದ ದಯವಿಟ್ಟು ಮನೆ ದೊಡ್ಡದಿದ್ರೂ ಕೂಡ ನೀವು ಅದನ್ನು ಕರೆಕ್ಟಾಗಿ ಚೆಕ್ ಮಾಡ್ಕೊಳ್ಳಿ. ಒಂದು ಕಾರ್ನರ್ ಸೋಫಾ ಹಾಕಿದಾಗ ಅದರ ಸುತ್ತಲೂ ಓಡಾಡೋದಕ್ಕೆ ಜಾಗ ಇರಬೇಕು. ಆ್ಯಂಡ್ ಹಿಂದ್ಗಡೆ ಯಾವುದೇ ರೀತಿ ಡ್ರಾವರ್ಗಳು, dressing tables, chest of drawers ತಂದಿರ್ತೀರ, ಅವು ಯಾವುದಕ್ಕೂ ಕೂಡ ಸೋಫಾ ಅಡೆತಡೆ ಆಗಬಾರ್ದು ವೀಕ್ಷಕರೇ. ಅಷ್ಟೇ ಅಲ್ಲದೆ ಟಿವಿಯಿಂದ ದೂರ ಕೂಡ ತುಂಬಾ ಇರಬೇಕಾಗತ್ತೆ. ಸೊ ಕಾರ್ನರ್ ಸೋಫಾ ಹಾಕುವವರು ಸ್ವಲ್ಪ ದೂರದಲ್ಲೇ ಇಡಬೇಕು ಅಂತ ಹೇಳ್ಬಿಟ್ಟು ಹಿಂದ್ಗಡೆ ಇರುವಂಥ ಚೆಸ್ಟ್ ಆಫ್ ಡ್ರಾವರ್ಗೆಲ್ಲ ತೊಂದರೆ ಆಗೋ ಥರ ನೀವಿಲ್ಲಿ ಇಡಬಾರ್ದು. ಆದ್ದರಿಂದ ನಾನು ನಿಮಗೆ ರೆಕಮೆಂಡ್ ಮಾಡುವಂಥದ್ದು 3+1+1 ಅಥವಾ 3+2 ಸಿಗ್ತಾ ಇದೆ. ಇವಾಗ ನಾನೇ ವಿಡಿಯೋ ಮಾಡಿದ್ದೀನಿ, ಡೆಫಿನೆಟ್ಲಿ ಅದನ್ನು ಕೂಡ ನೀವಿಲ್ಲಿ ಯೂಸ್ ಮಾಡ್ಬೋದು. ಸೊ ನೆಕ್ಸ್ಟ್ ಬರ್ತಾ ಇರುವಂಥದ್ದು ವುಡನ್ ರೈಲಿಂಗ್ಸ್. ಹೌದು ವೀಕ್ಷಕರೇ, ವುಡನ್ ರೈಲಿಂಗ್ಸ್ ತುಂಬ ಜನ ವೀಡಿಯೋಸಲ್ಲಿ ನೋಡಿಬಿಟ್ಟು ನಾವು ವುಡನ್ ಹಾಕ್ಬಿಡೋಣ, ಟೀ ಕುಡ್ದು ವುಡ್ ರೈಲಿಂಗ್ಸ್ ಹಾಕ್ಬಿಡೋಣ ಅಂತ ಅನ್ಕೊತಾರೆ. ಸ್ಟೇರ್ ಕೇಸ್ಗೆ ಹೇಳ್ತಾ ಇದ್ದೀನಿ ನಾನು, ದಯವಿಟ್ಟು ವುಡ್ ರೈಲಿಂಗ್ಸ್ ಸ್ವಲ್ಪ ಕಷ್ಟ. ಯಾಕಂತಂದರೆ ಮೊದಲನೇದಾಗಿ ವುಡ್ ರೈಲಿಂಗ್ಸ್ ವಿತ್ ಗ್ಲಾಸ್ ಹಾಕ್ಸ್ತೀರಾ ನೀವು. ಸೊ ಇದಕ್ಕೆ ಮೇಂಟೆನೆನ್ಸ್ ತುಂಬ ಬೇಕಾಗುತ್ತೆ, ಬೇಗ ಡಲ್ ಆಗುತ್ತೆ, ಇದು ಎಕ್ಸ್ಪೋಸ್ಡ್ ಇರುತ್ತೆ, ಇದಕ್ಕೆ ಬೆಳಕಿಗೆ ಎಕ್ಸ್ಪೋಸ್ಡ್ ಇರುತ್ತೆ, ತುಂಬ ಓಡಾಡ್ತಾ ಎಲ್ಲರೂ ಕೈ ಉಜ್ಕೊಂಡು ಹೋಗ್ತಾನೆ ಇರ್ತಾರೆ. ಸೊ ಪಾಲಿಶ್ ಬೇಗ ಹೊರಟೋಗುತ್ತೆ ಎವ್ರಿ ಇಯರ್. ಹೌದು ವೀಕ್ಷಕರು, ಆಲ್ಮೋಸ್ಟ್ ಪ್ರತಿ ವರ್ಷ ನಿಮಗೆ ಇದಕ್ಕೆ ಪಾಲಿಶ್ ಮಾಡಿಸ್ಲೇಬೇಕು. ಅಷ್ಟೇ ಅಲ್ಲದೆ ವೆದರ್, ಒಂದು ವೇಳೆ ನೀವು ಹಾಕಿರೋಂಥ ವುಡ್ ಇದೆಯಲ್ಲ ಅದು ಸೀಸನ್ ಆಗಿಲ್ಲ ಅಂತಂದರೆ ಡೆಫಿನೆಟ್ಲಿ ಅದರಲ್ಲಿ ಗ್ಲಾಸನ್ನು ಪಿಕ್ ಮಾಡಿರ್ತೀರಲ್ವ, ಆ ಗ್ಲಾಸ್ ಲೂಸ್ ಆಗೋ ಸಾಧ್ಯತೆ ಇರುತ್ತೆ ವೀಕ್ಷಕರೇ. ಅಂದರೆ ಬಿದ್ದೋಗಲ್ಲ, ನೀವು ಹೋಗಿ ಮುಟ್ಟಿದಾಗ ಅದು ಅಲಗಾಡುತ್ತೆ, ಅದ್ರ ಒಳಗಡೆಯೇ ಅಲಗಾಡೋಕ್ಕೆ ಸ್ಟಾರ್ಟ್ ಆಗುತ್ತೆ. ಈ ರೀತಿ ತೊಂದರೆಗಳು ವುಡನ್ ರೈಲಿಂಗ್ಸಲ್ಲಿ ಬರುತ್ತೆ. ಅದರ ಬದಲು MS ಅಥವಾ SS ಹೋಗೋದು ಡೆಫಿನೆಟ್ಲಿ ಬೆಟರ್ ಅಂತೀನಿ. ಇಲ್ಲ ಗುರು, ನಾವು ಮೇಂಟೈನ್ ಮಾಡೋಕ್ಕೆ ರೆಡಿ ಇದ್ದೀವಿ, ತೊಂದರೆ ಇಲ್ಲ, ಏನಾದರೂ ರಿಪೇರ್ ಬಂದ್ರೂ ತೊಂದರೆ ಇಲ್ಲ, ಬಟ್ ನೋಡೋದಕ್ಕೆ ಸೂಪರ್ ಆಗಿರಬೇಕು, ಕ್ಲಾಸಿ ಆಗಿರಬೇಕು ಅಂತಂದರೆ ಡೆಫಿನೆಟ್ಲಿ ವುಡನ್ ರೈಲಿಂಗ್ಸ್ಗೆ ನೀವು ಹೋಗ್ಬೋದು ವೀಕ್ಷಕರೇ. ಸೊ ನೆಕ್ಸ್ಟ್ ಬರ್ತಾ ಇರುವಂಥದ್ದು ವುಡನ್ ವಿಂಡೋಸ್ನ. ಯಾವಾಗಲೂ ಹೇಳ್ತಾ ಇರ್ತೀನಿ, ವುಡನ್ ವಿಂಡೋಸ್ ಮೇಂಟೆನೆನ್ಸ್ ಜಾಸ್ತಿ, ಆಮೇಲೆ ಲೀಕೇಜ್ ಆಗುತ್ತೆ, ಜಾಮ್ ಆಗುತ್ತೆ. ಸೊ ಆದ್ದರಿಂದ ದಯವಿಟ್ಟು ವುಡನ್ ವಿಂಡೋಸನ್ನು ಮರ್ತು ಬಿಡಿ, ದಯವಿಟ್ಟು ಹಾಕೋದನ್ನು ಬಿಟ್ಬಿಡಿ. ಇವಾಗ ನಿಮಗೆ WPC ಸಿಗ್ತಾ ಇದೆ, ಸೇಮ್ ವುಡ್ ಥರನೇ ಇರುತ್ತೆ, ಅಥವಾ UPVC ವಿಂಡೋಸ್ಗಳು ಬರ್ತಾ ಇದೆ, ಡೆಫಿನೆಟ್ಲಿ ಅದನ್ನೆಲ್ಲ ಯೂಸ್ ಮಾಡ್ಬೋದು. ಲೀಕೇಜ್ ಆಗೋದಿಲ್ಲ, ಹೀಟ್ ಟ್ರಾನ್ಸ್ಫರ್ ಆಗೋದಿಲ್ಲ, ಡೆಫಿನೆಟ್ಲಿ ನೀವು ಇದನ್ನು ಯೂಸ್ ಮಾಡ್ಬೋದು. ಇಲ್ಲ ವುಡ್ ಥರನೇ ಬೇಕು ನಮಗೆ ಅಂತಂತಿದ್ರೆ ಈಕೋ ಫ್ರೆಂಡ್ಲಿ ಹೌಸ್ ಥರ ಕ್ರಿಯೇಟ್ ಮಾಡಿದ್ದೀವಿ ಅಂದರೆ ಡೆಫಿನೆಟ್ಲಿ ನೀವು WPCಗೆ ಹೋಗ್ಬೋದು, ವುಡ್ ಥರನೇ ಇರುತ್ತೆ ಅದು. ನಿಮಗೆ ಇಲ್ಲಿ ವೆದರ್ಗೆ ಯಾವುದೇ ಕಾರಣಕ್ಕೆ ಪ್ರಾಬ್ಲಮ್ ಆಗಲ್ಲ, ಟರ್ಮೈಟ್ ಬರೋದಿಲ್ಲ, ಜಾಮ್ ಆಗೋದಿಲ್ಲ ಅದ್ರದ್ದು ಶೆಟ್ರಸ್ಗಳು. ಡೆಫಿನೆಟ್ಲಿ ನೀವು WPC use ಮಾಡ್ಬೋದು. ಇಲ್ಲ ಅಂತಂದರೆ ಕಣ್ಣು ಮುಚ್ಕೊಂಡು UPVCಗೆ ಹೋಗ್ಬೋದು ವೀಕ್ಷಕರೇ. ನೆಕ್ಸ್ಟ್ ಬರ್ತಾ ಇರೋಂಥದ್ದು ನಾಬ್ ಡೋರ್ ಲಾಕ್. ಹೌದು ವೀಕ್ಷಕರೇ, ಡೋರ್ ಲಾಕಲ್ಲಿ ನಾಬ್ ಬರುತ್ತೆ, ನಾಬಲ್ಲಿ ಹೆಂಗೆ ತಿರ್ಸ್ಬೋದು, ಅದರಲ್ಲಿ ಲಾಕ್ ಆಗುತ್ತೆ, ಅದನ್ನೇ ಯೂಸ್ ಮಾಡ್ಬೋದು. ದಯವಿಟ್ಟು ಅದನ್ನು ಯೂಸ್ ಮಾಡಬೇಡಿ. ಇವಾಗಲೂ ತುಂಬ ಜನ ಅದನ್ನು ತಂದು ತಂದು ಯೂಸ್ ಮಾಡ್ತಾರೆ. ಅದ್ರ ಬದಲು ಸುಮ್ಮನೆ ಕಾಮನ್ ಒಂದು ಲೈಕ್ ಆರ್ಡರ್ ಆಫ್ ಯೂಸ್ ಮಾಡ್ಬೋದು, ಈ ಥರ ಹ್ಯಾಂಡಲ್ ಇರುತ್ತೆ ಗೊತ್ತಾ, ಸ್ಟ್ರೈಟ್ ಹ್ಯಾಂಡಲ್ಸ್ ಬರುತ್ತೆ. ಈ ಥರ ಈಗ ಲಾಕ್ ಓಪನ್ ಮಾಡ್ತಾರಲ್ಲ, ಅದನ್ನು ಯೂಸ್ ಮಾಡ್ಬೋದು. ಸೊ ದಯವಿಟ್ಟು ಈ ನಾಬನ್ನು ಯೂಸ್ ಮಾಡಬೇಡಿ. 1 ಇಯರ್ ಮೇಲೆ ಬಂದರೆ ಕೇಳಿ ನನ್ನನ್ನು, 1-1.5 ವರ್ಷ ಆಮೇಲಂತೂ ಅದು ಹೋಗಲೇಬೇಕು, ಅದು ಮಸ್ಟ್ ಆ್ಯಂಡ್ should, ಅದನ್ನು ತೆಗಿಲೇಬೇಕು. ಇನ್ನೊಂದೇನು ಗೊತ್ತಾ, ಅದನ್ನು ಫಿಟ್ ಮಾಡೋದಕ್ಕೆ ನೀವೇನು ಮಾಡಿರ್ತೀರ, ಒಳಗಡೆ ಡೋರಲ್ಲಿ ಹೋಲ್ ಮಾಡಿಟ್ಟಿರ್ತೀರ, ಓಕೆನಾ. ಸೊ ಅದನ್ನು ಕಿತ್ತಾಕಿದ್ಮೇಲೆ ಮತ್ತೆ ಹೋಲ್ ಖಾಲಿ ಇರುತ್ತೆ. ಒಂದೇ ಅದನ್ನೇ ತಂದು ಫಿಟ್ ಮಾಡಬೇಕು, ಇಲ್ಲ ಅಂತಂದರೆ ಅದನ್ನು ಫಿಲ್ ಮಾಡಬೇಕು. ಡಬಲ್ ಡಬಲ್ ಕೆಲಸ ರೀ, ಅದಕ್ಕೆ ಹೇಳಿದ್ದು ನಾನು, ಅದನ್ನು ಯೂಸೇ ಮಾಡೋಕ್ಕೆ ಹೋಗಬೇಡಿ. ಸೊ ನೆಕ್ಸ್ಟ್ ಬರ್ತಾ ಇರೋಂಥದ್ದು ಕಾರ್ಪೆಟ್, ಫರ್ ಕಾರ್ಪೆಟ್ ತುಂಬ ಟ್ರೆಂಡಿಂಗ್ ಅದು ಆ್ಯಕ್ಚುಲಿ. ಫರ್ ಕಾರ್ಪೆಟ್ ಅಂತಂದರೆ ಈ ರ್ಯಾಬಿಟ್ದು ಫರ್ ಎಲ್ಲ ಇರುತ್ತೆ ಗೊತ್ತಾ, ಚರ್ಮ ಎಲ್ಲ ಇರುತ್ತೆ, ಆ ಥರದ್ದು ತಂದು ಹಾಕ್ತಾರೆ. ತುಂಬ ಸ್ಮೂತಾಗಿರುತ್ತೆ ಅಂತ ಹೇಳ್ಬೋದು. ಆದರೆ ಇದು ತುಂಬ ಮೆಸ್ಸಿ, ತುಂಬ ಬೇಗ ಗಲೀಜಾಗುತ್ತೆ, ಆಲ್ವೇಸ್ ಕ್ಲೀನಿಂಗ್ ಮಾಡ್ತಾ ಇರಬೇಕು, ಕಾಸ್ಟ್ಲಿ ಆಗಿರುತ್ತೆ. ಜೊತೆಯಲ್ಲಿ ಇದರ ಫರ್ ಇರುತ್ತೆ ಅಲ್ಲ, ಇದು ಸರ್ಟನ್ ಟೈಮ್ ಆದಮೇಲೆ ಇದನ್ನು ಕಿತ್ಕೊಂಡು ಹೋಗೋದಕ್ಕೆ ಸ್ಟಾರ್ಟ್ ಆಗುತ್ತೆ ವೀಕ್ಷಕರೇ. ಹೌದು ವೀಕ್ಷಕರೇ. ಸೊ ಆದ್ದರಿಂದ ದಯವಿಟ್ಟು ಫರ್ ಕಾರ್ಪೆಟ್ನ ನಾನು ಹೇಳ್ತೀನಿ ಇಲ್ಲಿ ಅವಾಯ್ಡ್ ಮಾಡೋದು ಒಳ್ಳೇದಂತ ಹೇಳ್ತೀನಿ. ಅದ್ರ ಬದಲು common carpet, UAE carpet ಅಂತ ಬರುತ್ತೆ, ತುಂಬಾ ಚೆನ್ನಾಗಿರುತ್ತೆ, ಅದನ್ನು ಯೂಸ್ ಮಾಡ್ಬೋದು ವೀಕ್ಷಕರೇ. ಸೊ ನೆಕ್ಸ್ಟ್ ಬರ್ತಾ ಇರುವಂಥದ್ದು ಡಿಸೈನರ್ ಲೈಟ್ಗಳು. ಹೌದು ವೀಕ್ಷಕರೇ, ನಿಮ್ಮ ಕಂಪನಿಯವರಿದೆಯಲ್ಲ, ಮೋಸ್ಟ್ ಆಫ್ the designer ಲೈಟ್ಗಳು almost 2 ವರ್ಷದಲ್ಲಿ ಹಾಳಾಗ್ಬಿಡುತ್ತೆ. ನೀವು ಎಂಥ ಚೆನ್ನಾಗಿರುತ್ತೆ ಒಮ್ಮೆ ಎಲ್ಲದೂ ಕೂಡ 2 ವರ್ಷ ಮಾತ್ರ. ಸೊ ನಿಮ್ಮ ಕಂಪನಿಯವರು ಒಂದೇ ಬ್ರ್ಯಾಂಡೆಡ್ ಇದ್ದರೆ ಒಂದು 5 ವರ್ಷ ವಾರಂಟಿ ಕೊಡಬೇಕು, ಅಂಥದ್ದು ಬೇಕಾದರೆ ತೊಗೊಂಬನ್ನಿ. ಇಲ್ಲ ಅಂತಂದರೆ ಗೋ ವಿತ್ ಸರ್ಫೇಸ್ ಲೈಟ್. ಹೌದು ವೀಕ್ಷಕರೇ, ಆಲ್ಮೋಸ್ಟ್ ಸರ್ಫೇಸ್ ಲೈಟ್ಸ್ಗಳನ್ನು ಯೂಸ್ ಮಾಡಿ. LED surface ಲೈಟಲ್ಲೂ ಕೂಡ ತುಂಬ ಯೂನಿಕ್ ಆಗಿರುವಂಥ ಲೈಟ್ಸ್ಗಳು ಇವಾಗ ಬರ್ತಾ ಇದೆ. ಡಿಸೈನರ್ ಲೈಟ್ಗಳು ತೊಗೊಂಬರ್ತೀರಾ, ಬಟ್ ಹೆಂಗಾದರೂ ಅದು 2 ವರ್ಷ ಮಾತ್ರನೇ. ಅದಾದಮೇಲೆ ಅದರಲ್ಲಿ ಲೈಟ್ಸ್ ಇಶ್ಯೂಸ್ ಬರುತ್ತೆ, ಅದರೊಳಗಡೆ TC ಇರುತ್ತೆ, TC issues ಬರುತ್ತೆ. TC issues ಆದರೂ ಈಸಿಯಾಗಿ ಚೇಂಜ್ ಮಾಡ್ಬೋದು. ಆ್ಯಂಡ್ ಇನ್ನೊಂದು ಡಿಸೈನರ್ ಲೈಟ್ಗಳನ್ನು ಬಿಚ್ಚೋದೆಲ್ಲ ಭಾಳ ಕಷ್ಟ. ಸೊ ಇದರಲ್ಲಿ TC ಇದ್ದರೂ ಕೂಡ ಅದನ್ನು ತೆಗೆದು ಮಾಡೋದಕ್ಕೆ ಮತ್ತೆ ಎಲೆಕ್ಟ್ರಿಷಿಯನ್ಸ್ ಬೇಕಾಗುತ್ತೆ. ಸೊ ಡಿಸೈನರ್ ಲೈಟ್ಸ್ಗಳಿಗೆ ಮೇಂಟೆನೆನ್ಸ್ ಇದೆ, ಬಟ್ ಲೈಫ್ ಕೂಡ ತುಂಬ ಕಡಿಮೆ. ಅದಕ್ಕೆ ಒಳ್ಳೆ ಬ್ರ್ಯಾಂಡೆಡು 5 ವರ್ಷ ವಾರಂಟಿ ಕೊಡ್ತಾರೆ ಅಂತಂದರೆ ಬೇಕಾದರೆ ಒಂದು ಸ್ವಲ್ಪ ಜಾಸ್ತಿ ದುಡ್ಡು ಕೊಟ್ಟಾದರೂ ಪರವಾಗಿಲ್ಲ, ಡಿಸೈನರ್ ಲೈಟ್ಸ್ಗಳನ್ನು ತೊಗೊಂಬರ್ಬೋದು. ಓಕೆ, ಇಲ್ಲಾಂದರೆ ಬೇರೆ ಯಾವುದೋ ಬ್ರ್ಯಾಂಡು ಗೊತ್ತಿಲ್ದಿರೋ ಬ್ರ್ಯಾಂಡು ವಾರಂಟಿ 1 ವರ್ಷ ಕೊಡ್ತಾರೆ ಅಂತಂದರೆ ಬರೋದೇ 1 ವರ್ಷ ಅದು, <laughs> ನೀವು ಯೋಚನೆ ಮಾಡ್ಕೊಳ್ಳಿ. ಸೊ ನೆಕ್ಸ್ಟ್ ಬರ್ತಾ ಇರೋಂಥದ್ದು ವುಡನ್ ಸ್ಟೇರ್ ಸ್ಟಾಪರ್. ಹೌದು, ಈ ಸ್ಟೇರ್ ಕೇಸಲ್ಲಿ ವುಡ್ ಯೂಸ್ ಮಾಡೋದು ನೋಡಿದರೆ ಆ್ಯಂಡ್ ಎಂಡಲ್ಲಿ ಒಂದು ಸ್ಟಾಪರ್ ಅಂತ ಬರುತ್ತೆ, ಲಾಸ್ಟಲ್ಲಿ ದಪ್ಪ ಇರುತ್ತೆ, ಅದನ್ನು ಕೂಡ ತುಂಬ ಜನ ವುಡ್ದು ಯೂಸ್ ಮಾಡ್ತಾ ಇದ್ದಾರೆ. ಬಟ್ ತುಂಬ ಸತಿ ಏನಾಗುತ್ತೆ ಅಂದರೆ ಇದು ಓವರ್ the time ಇದು ಲೂಸ್ ಆಗುತ್ತೆ ವೀಕ್ಷಕರೇ, ಅಲಗಾಡ್ಲಿಕ್ಕೆ ಸ್ಟಾರ್ಟ್ ಆಗುತ್ತೆ, ಕಿತ್ಕೊಂಡು ಬೀಳೋದಿಲ್ಲ, ಬಟ್ ಅಲಗಾಡ್ಲಿಕ್ಕೆ ಸ್ಟಾರ್ಟ್ ಆಗುತ್ತೆ. ಯಾಕಂತಂದರೆ ಇದರ ಕನ್ಸ್ಟ್ರಕ್ಷನ್ನೇ ಆ ಥರ ಇರುತ್ತೆ, ಅದನ್ನು ಸರಿಯಾಗಿ ಒಳಗಡೆ ಫಿಕ್ಸ್ ಮಾಡೋಕ್ಕೆ ಕಷ್ಟನೇ ಅಂತ ಹೇಳ್ಬೋದು. ಬಟ್ ಯಾರು ಪ್ರಾಪರ್ ಈ ಇವರು ಇದ್ದಾರೆ, ಗ್ರನೈಟ್ ವರ್ಕರ್ಸ್ ಇದ್ದಾರೆ, ಅಥವಾ ಈ ಪ್ರಾಪರ್ ಗ್ರನೈಟ್ ಹೋಲೆಲ್ಲ ಮಾಡಿಕೊಟ್ಟಿದ್ದಾರೆ, ಪ್ರಾಪರ್ ಈ ಇದು ಮಾಡೋರು, SS work ಮಾಡೋರು ಇದ್ದರೆ ಅದನ್ನು ಕರೆಕ್ಟಾಗಿ ಫಿಕ್ಸ್ ಮಾಡಬೇಕು. ಸುಮ್ಮನೆ ಯಾವುದೇನೋ ಅರಲ್ಡೇಟನ್ನು ಹೆಚ್ಚು ಕಮ್ಮಿ ಹಾಕಿಬಿಟ್ಟು ಹೋದರೆ ಅದು ನಾಳೆ ಲೂಸ್ ಆಗುತ್ತೆ. ಕರೆಕ್ಟಾಗಿ ಅರಲ್ಡೇಟನ್ನು ಹಾಕಿ ಫಿನಿಶಿಂಗ್ ಮಾಡಿ ಅದರ ಮೇಲ್ಗಡೆ ಪ್ಯಾನಲ್ಸನ್ನು ಫಿಟ್ ಮಾಡಿದ್ರೆ ಇದು ತೊಂದರೆ ಇರೋದಿಲ್ಲ ವೀಕ್ಷಕರೇ. ಇಲ್ಲ ಅಂತಂದರೆ ನಿಮಗೆ ಅದು ಅಲಗಾಡ್ಲಿಕ್ಕೆ ಸ್ಟಾರ್ಟ್ ಆಗುತ್ತೆ. ಯಾಕಂದರೆ ಡೈಲಿ ಯೂಸ್ ಮಾಡ್ತೀವಲ್ಲ, ಹೋಗೋದು ಬರ್ತಾ ಹೋಗ್ತಾ ಬರ್ತಾ. ಸೊ ಅದರ ಬದಲು ನೀವು ಸಾಲಿಡ್ ಎಸ್ ಎಸ್ದು ಫುಲ್ ಸಾಲಿಡ್ SS ಹಾಕೋಕ್ಕಾಗಲ್ಲ, ಸಾಲಿಡ್ದು MSದು ಅಥವಾ SSದು ಏನಾದರೂ ಕೂಡ ನೀವು ಇಲ್ಲಿ ಸ್ಟಾಪರನ್ನು ಇಲ್ಲಿ ಯೂಸ್ ಮಾಡ್ಬೋದು. ಸೊ ನೆಕ್ಸ್ಟ್ ಬರ್ತಾ ಇರುವಂಥದ್ದು ಮೂವಿಂಗ್ ಮಿರರ್ ಇನ್ ಕ್ಲಾಸೆಟ್. ಒಂದು ವಾರ್ಡ್ರೋಬಲ್ಲಿ ಮೂವಿಂಗ್ ಮಿರರ್ಸನ್ನು ಹಾಕ್ತಾರೆ ತುಂಬ ಜನ. ಏನು ಮಾಡ್ತಾರೆ ಅಂದರೆ ವಾಸ್ತು ಪ್ರಕಾರ ಸೊ ಬೆಡ್ ಕಾಣಬಾರ್ದು ಅನ್ನೋದಕ್ಕೆ ಸೊ ಮಿರರ್ನ ಒಳಗಡೆ ಹಾಕೋದೆಲ್ಲ ಮಾಡ್ತೀರಾ. ಸೊ ಅದು ಆ ಮಿರರೇ ಮಾತ್ರ ಹೊರಗಡೆ ಬರೋಕ್ಕೆಲ್ಲ ಸ್ಟಾರ್ಟ್ ಆಗುತ್ತೆ, ಮೂವಿಂಗ್ ಆಗುತ್ತೆ. ಸೊ ಅವುಗಳು ಡೆಫಿನೆಟ್ಲಿ ಯೂಸ್ ಆಗೋದಿಲ್ಲ, ಜಾಸ್ತಿ ಅದು ಯೂಸು ಆಗೋದಿಲ್ಲ. ನಾಳೆ ದಿನ ಅದು ಕಿತ್ಕೊಂಡು ಬೀಳೋ ಸಾಧ್ಯತೆಗಳಿರ್ತವೆ. ಸೊ ತುಂಬ ಲೂಸ್ ಆಗೋ ಚಾನ್ಸಸ್ ಇರುತ್ತೆ. ಸೊ ಮೂವಿಂಗ್ ಮಿರರ್ಸ್ ಇದ್ದರೆ ಕ್ಲಾಸೆಟ್ಟಲ್ಲಿ ನಾನು ನೋಡಿದ್ದೀನಿ, ಅದನ್ನು ಅವಾಯ್ಡ್ ಮಾಡಿ ವೀಕ್ಷಕರೇ, ಬೇಕಾಗಿಲ್ಲ ಅಂತ ಹೇಳ್ಬೋದು. ಸೊ ನೆಕ್ಸ್ಟು ಹ್ಯಾಂಗಿಂಗ್ ಜೂಲ ಇನ್ ಟೆರಸ್. ಹೌದು, ಟೆರಸಲ್ಲಿ ಬಾಲ್ಕನಿಲಿ ಒಂದು ಹ್ಯಾಂಗಿಂಗ್ ಜೂಲ ಹಾಕೊತಿದ್ದೀರಾ ಅಂತಂತಂದರೆ ನೀವು ಇದು ಡೆಫಿನೆಟ್ಲಿ ವೇಸ್ಟ್ ಅಂತ ಹೇಳ್ತೀನಿ. ತುಂಬ ರಚ್ ಕಡೆಯಲ್ಲಿ ನೋಡಿದ್ದೀನಿ ನಾನು, ಧೂಳು ಕುತ್ಕೊಂಡಿರುತ್ತೆ, ರಸ್ಟ್ ಬಂದಿರುತ್ತೆ, ಯೂಸ್ is ತುಂಬಾ ಕಮ್ಮಿ ಅಂತ ಹೇಳ್ಬೋದು. ಆ್ಯಂಡ್ ಹೊರಗಡೆ ಮಳೆ ಬರೋದ್ರಿಂದ ನೀವು ಅದರಲ್ಲಿ ಯಾವಾಗಲೂ ಬಟ್ಟೆ ಒಂದು ಕುಷನನ್ನು ಹಾಕಿಡೋದು ಕೂಡ ತುಂಬಾ ತೊಂದರೆ ಆಗಿರುತ್ತೆ, ಹಾಕಿಡೋದಕ್ಕಾಗಲ್ಲ. ಯಾವತ್ತೊಂದು ದಿನ ಹಾಕಿರ್ತೀರ, ಮಳೆ ಬಂದುಬಿಡುತ್ತೆ, ನೆಂದೋಗ್ಬಿಡುತ್ತೆ, ಆಮೇಲೆ ವಾಸನೆ ಬರೋಕ್ಕೆ ಸ್ಟಾರ್ಟ್ ಆಗುತ್ತೆ. ಸೊ ಇದು ಮೇಂಟೆನೆನ್ಸ್ ಇರುವಂತಹ ಒಂದು ಪ್ರಾಬ್ಲಮ್ ಇರುವಂಥ ವಸ್ತು ಅಂತ ಹೇಳ್ಬೋದು. ಸೊ ಆದಷ್ಟು ಜೂಲಾನ ನೀವು ಟೆರಸಲ್ಲಿ ಅಥವಾ ಈ ಬಾಲ್ಕನಿಯಲ್ಲಿ ಅವಾಯ್ಡ್ ಮಾಡೋದು ಬೆಟರು. ನಿಮ್ಮ ಏನಾದರೂ ಹಾಲೇ ದೊಡ್ಡದಾಗಿದೆ, ಪಕ್ಕದಲ್ಲಿ ಒಂಚೂರು ಜಾಗ ಇದೆ ಅಂತಂದರೆ ಡೆಫಿನೆಟ್ಲಿ ಮನೆ ಒಳಗಡೆ ಹಾಕೊಳ್ಳೋದು ತುಂಬ ಒಳ್ಳೇದು ವೀಕ್ಷಕರೇ. ಸೊ ನೆಕ್ಸ್ಟ್ ಬರ್ತಾ ಇರುವಂಥದ್ದು ಫೌಂಟೇನ್. ಹೌದು ವೀಕ್ಷಕರೇ, ಫೌಂಟೇನ್ ತುಂಬ ಜನ ತೊಗೊಂಬರ್ತಾರೆ, but 50% of the fountain will fail. ಹೌದು, ಮನೆ ಹತ್ರ ಬಂದು ತಂದು ಇಟ್ಟಿರ್ತೀರ ಫೌಂಟೇನನ್ನು, ಬಟ್ ಒಂದೇ ಅದ್ರದ್ದು ಮೋಟ್ರ್ ಹಾಳಾಗತ್ತೆ, ಒಂದೇ ಅದನ್ನು ನೀವು ರೆಗ್ಯುಲರಾಗಿ ಯೂಸ್ ಮಾಡಲ್ಲ, ಎರಡು ಅದರಲ್ಲಿ ಸೊಳ್ಳೆಗಳು ಉಂಟಾಗತ್ತೆ, ಅದರಲ್ಲಿ ಗಲೀಜು ತುಂಬ್ಕೊಳ್ಳುತ್ತೆ, ಏನೋ ಒಂದು ಆಗುತ್ತೆ. ಬಿಟ್ಟರೆ ಫೌಂಟೇನ್ಗಳಂತೂ ನಿಜವಾಗ್ಲೂ ನನ್ನ ಪ್ರಕಾರ ಒಂದು one of the waste item ಅಂತ ಹೇಳ್ಬೋದು. ಸೊ ಹೋದೋದಲ್ಲಿ ಫನ್ ಫೇರಲ್ಲಿ ಅಲ್ಲಿ ಇಲ್ಲಿ ಅಲ್ಲಿ ಇದು ಫೌಂಟೇನನ್ನು ಎತ್ತಿತ್ಕೊಂಡ್ ಬರೋದನ್ನು ಸ್ಟಾಪ್ ಮಾಡಿ, ದಯವಿಟ್ಟು ಇದ್ರ ಮೇಲೆ ದುಡ್ಡು ಹಾಳು ಮಾಡೋಕ್ಕೆ ಹೋಗ್ಬೇಡಿ. ಆ್ಯಂಡ್ ತುಂಬ ಜನ ದೊಡ್ಡ ದೊಡ್ಡ ಫೌಂಟೇನೆಲ್ಲ ತೊಗೊಂಬರ್ತಾರೆ, ಅದನ್ನು ಕೂಡ ಅಷ್ಟೇ. ಸ್ನೇಹಿತರೆ, ನೆಕ್ಸ್ಟ್ ಬಂದುಬಿಟ್ಟು ಇದನ್ನು ಇನ್ಸ್ಟಾಗ್ರಾಮ್ ಫೇವ್ರೇಟ್ ಅಂತ ಹೇಳ್ಬೋದು, ಪಿಯಾನೋ ಅಥವಾ ವಾಟರ್ಫಾಲ್ ಸಿಂಕ್ ಅಂತ ಹೇಳ್ಬೋದು. ಇದನ್ನು ನಾನು ತುಂಬ ವೀಡಿಯೋಸಲ್ಲಿ ಹೇಳಿದ್ದೀನಿ. ದಯವಿಟ್ಟು ಇದು ವಿಸಿಬಿಲಿಟಿ ನೋಡೋದಕ್ಕೆ ತುಂಬ ಚೆನ್ನಾಗಿರುತ್ತೆ, ಕಾಸ್ಟ್ ಜಾಸ್ತಿ, ಪ್ಲಂಬಿಂಗ್ ಡಿಫಿಕಲ್ಟು, ಇನ್ಸ್ಟಲೇಷನ್ ಡಿಫಿಕಲ್ಟು. ನಾಳೆ ದಿನ ಲೀಕೇಜ್ ಬಂತಂದರೂ ಕೂಡ ಇದನ್ನು ರಿಪೇರ್ ಮಾಡೋಕ್ಕೆ ಮತ್ತೆ ಪ್ಲಂಬರೇ ಬರಬೇಕು. ನೀವೇ ಒಂದು ರೇಂಜ್ ಎತ್ಕೊಂಡು ನಾನೇ ರೆಡಿ ಮಾಡ್ತೀನಿ ಅಂತಂದರೆ ಭಾಳ ಕಷ್ಟ ಇದೆ ಅಂತ ಹೇಳ್ಬೋದು, ತುಂಬಾ ಕಷ್ಟ ಆಗುತ್ತೆ. ಸೊ ದಯವಿಟ್ಟು ಕಾಸ್ಟ್ ಜಾಸ್ತಿ ಆಗಿರೋದ್ರಿಂದ ಪಿಯಾನೋ ಅಥವಾ ವಾಟರ್ ಫಾಲ್ ಸಿಂಕ್ ಏನು ಪಕ್ಕದಲ್ಲಿ ತೋರಿಸ್ತಾ ಇದ್ದೀನಿ, ಇದಕ್ಕೆ ಹೋಗಬೇಡಿ. ಸೊ ಇದ್ರ ಬಗ್ಗೆ ಇನ್ನೊಂದು ವಿಚಾರ, ಕಿಚನ್ ಕೌಂಟರ್ ಟಾಪಲ್ಲಿ ಟೈಲ್ಸನ್ನು ಯೂಸ್ ಮಾಡುವಂಥದ್ದು. ಸೊ ಈಗಾಗಲೇ ಟೈಲ್ಸ್, ಹೌದೌದು, ಕಾರ್ಡ್ಸ್ ಹೇಳ್ತಾ ಇಲ್ಲ, ಗ್ರಾನೈಟ್ ಹೇಳ್ತಾ ಇಲ್ಲ. ಸೊ ಇಲ್ಲಿ ಟೈಲ್ಸೇ ಬರ್ತಾ ಇದ್ದಾವೆ. ಅಂದರೆ ನಿಮಗೆ ಆಲ್ಮೋಸ್ಟ್ 2 feet by 8 feet ದೊಡ್ಡ ದೊಡ್ಡ ಟೈಲ್ಸ್ಗಳನ್ನ ಕೊಡ್ತಾ ಇದ್ದಾರೆ. ಆಲ್ಮೋಸ್ಟ್ 15 mm ಎಲ್ಲ ಇರುತ್ತೆ ಅಂತ ಹೇಳ್ಬೋದು. ಸೊ ಫುಲ್ ಬಾಡಿ ಟೈಲ್ಸನ್ನು ಕೊಡ್ತಾ ಇದ್ದಾರೆ, ನೋಸಿಂಗ್ ಮಾಡ್ಕೋಬೋದು, ಇದನ್ನೇ ಹಾಕ್ಕೊಳ್ಳಿ ಅಂತ ಹೇಳ್ಬಿಟ್ಟು. ದಯವಿಟ್ಟು ಟೈಲ್ಸನ್ನು ಕಿಚನ್ ಕೌಂಟರ್ ಟಾಪ್ಗೆ ಯೂಸ್ ಮಾಡಬೇಡಿ. ಕಾರಣ ಏನಂತಂದರೆ, ಸೊ ಟೈಲ್ಸ್ ಏನಿದ್ರೂ ಕೂಡ ಪ್ರಿಂಟೆಡ್, ಅದು ಆಲ್ವೇಸ್ ಪ್ರಿಂಟೆಡ್, ಅದ್ರ ಮೇಲ್ಗಡೆ ಏನು ಡಿಸೈನ್ಸ್ ಇರುತ್ತಲ್ಲ, it's printed, natural ಅಲ್ಲ. ಸೊ ಇದರಿಂದ ಏನಾಗುತ್ತೆ ಅಂತಂದರೆ ಕ್ರ್ಯಾಕ್ಸ್ ಬರ್ಬೋದು, ಫೇಡ್ ಆಗ್ಬೋದು, ಹಾಕೋ ಟೈಮಲ್ಲೇ ಕ್ರ್ಯಾಕ್ ಬರ್ಬೋದು, ಫೇಡ್ ಆಗ್ಬೋದು, ಸ್ಕ್ರ್ಯಾಚಸ್ ಆಗುತ್ತೆ, ಸ್ಕ್ರ್ಯಾಚಸ್ ಆಗೇ ಆಗುತ್ತೆ, ಡೆಫಿನೆಟ್ಲಿ ಆಗೇ ಆಗುತ್ತೆ, ಡ್ಯೂರಬಿಲಿಟಿ ಇಲ್ಲ. ಆ್ಯಂಡ್ ಇದ್ರ ಬದಲು ನೀವು ಗ್ರನೈಟ್ ಅಥವಾ ಕ್ವಾರ್ಟ್ಸ್ಗೆ ಹೋಗ್ಬೋದು, ಓಕೆನಾ. ಸೊ ಬಿಸಿ ಬಿಸಿ ತಂದಂದು ಇಡ್ತಾ ಇದ್ದೀರಾ ಓವರ್ the ಟೈಮಲ್ಲಿ, ಅಂದರೆ ತುಂಬ ತುಂಬ ಟೈಮಲ್ಲ, 1 ಇಯರ್ 2 ಇಯರಲ್ಲೇ ನಿಮಗೆ ಆ್ಯಕ್ಚುಲಿ ಎಲ್ಲ ಸ್ಕ್ರ್ಯಾಚಸ್ಸು ಸ್ಮಡ್ಜಸ್ಸು ಎಲ್ಲ ಬರೋಕ್ಕೆ ಸ್ಟಾರ್ಟ್ ಆಗುತ್ತೆ. ಅದ್ರ ಬದಲು ಒಂದು ಕಮ್ಮಿ ರೇಟಲ್ಲಿ ಬೇಕಂದರೆ ಗ್ರನೈಟು ಪರವಾಗಿಲ್ಲ, ಅವರು ಲುಕ್ಕು ಚೆನ್ನಾಗಿರಬೇಕು, ಸ್ಟ್ರಾಂಗ್ ಆಗಿರಬೇಕು ಅಂತಂತಂದರೆ ನೀವಿಲ್ಲಿ ಕಾರ್ಡ್ಸನ್ನು ಯೂಸ್ ಮಾಡ್ಬೋದು. ಕಾರ್ಡ್ಸು ಕೂಡ ಆರ್ಟಿಫಿಷಿಯಲ್ ಮಟೀರಿಯಲ್ಲೇ, ಆದರೆ ಕಾರ್ಡ್ಸು ತುಂಬ ಸ್ಟ್ರೆಂತ್ ಇರುತ್ತೆ. ಇಲ್ಲಿ ಗ್ರನೈಟ್ ಪೌಡ್ರನ್ನ ಯೂಸ್ ಮಾಡಿರ್ತಾರೆ, ಅಡಸಿವ್ಸನ್ನು ಯೂಸ್ ಮಾಡಿರ್ತಾರೆ. ಸೊ ಡೆಫಿನೆಟ್ಲಿ ಕಾರ್ಡ್ಸ್ ಮತ್ತು ಗ್ರನೈಟ್ಗೆ ಇಲ್ಲಿ ನೀವು ಹೋಗ್ಬೋದು. ಸೊ ನೆಕ್ಸ್ಟು ಚಿಮ್ನಿ. ಚಿಮ್ನಿ ಅಂತ ಬಂದಾಗ ನೋಡಿ, ಸ್ಲ್ಯಾಂಟೆಡ್ ಚಿಮ್ನಿ ಬರುತ್ತೆ. ಇಲ್ಲಿವರೆಗೆಲ್ಲ ಫ್ಲ್ಯಾಟ್ ಚಿಮ್ನೀಸ್ ಬರ್ತಾಯಿತ್ತು. ಸೊ ಇವಾಗ ಇವಾಗ ಸ್ಲ್ಯಾಂಟೆಡ್ ಚಿಮ್ನೀಸ್ಗಳು ಬರ್ತಾ ಇದೆ. ಹೀಗೆ ಓಪನ್ ಆಗುತ್ತೆ, ಪಕ್ಕದಲ್ಲಿ ನೋಡ್ತಾ ಇರ್ಬೋದು. ಸೊ ಈ ರೀತಿ ಚಿಮ್ನಿಗಳನ್ನು ದಯವಿಟ್ಟು ಯೂಸ್ ಮಾಡಬೇಡಿ. ಒಂದೇದಾಗಿ ಇದನ್ನು ಸಕ್ಷನ್ ಪವರ್ ತುಂಬಾ ಕಡಿಮೆ ಇರುತ್ತೆ ಕಂಪೇರ್ ಟು ಫ್ಲ್ಯಾಟ್ ಅಂತ ಹೇಳ್ಬೋದು. ಅವ್ರು ಹೇಳ್ಬೋದು ಕಂಪ್ನಿಯವರು, ಬಟ್ ಸಕ್ಷನ್ ತುಂಬಾ ಕಡಿಮೆನೇ ಆಗೇ ಆಗುತ್ತೆ ವೀಕ್ಷಕರೇ. ಅಷ್ಟೇ ಅಲ್ಲದೆ ಅದರ ಏನು ಸ್ಲ್ಯಾಂಟ್ ಓಪನಿಂಗ್ ಇರುತ್ತಲ್ಲ, ಅಲ್ಲಿ ನಿಮಗೆ ಆಯಿಲ್ ಕುತ್ಕೊಳ್ಳೋದಕ್ಕೆ ಸ್ಟಾರ್ಟ್ ಆಗಿಬಿಡುತ್ತೆ. ಸೊ ರೆಗ್ಯುಲರಾಗಿ ಕ್ಲೀನ್ ಮಾಡ್ತಾ ಇರಬೇಕು. ಈ ಸ್ಲ್ಯಾಂಟ್ ಆಗಿರುವಂಥ ಚಿಮ್ನಿಗಳನ್ನು ನೀವು ಒಂದು ವರ್ಷ ಆದರೂ ಕ್ಲೀನ್ ಮಾಡೋದಿಲ್ಲ, ಆದರೆ ಸ್ಲ್ಯಾಂಟೆಡ್ ಚಿಮ್ನಿಗಳನ್ನು ನೀವು ಆಲ್ಮೋಸ್ಟ್ 6 ತಿಂಗಳಿಗೆ ಒಂದು ಸತಿ ನೀಟಾಗಿ ಕ್ಲೀನ್ ಮಾಡಲೇಬೇಕು. ಸೊ ಮೇಂಟೆನೆನ್ಸ್ ಬೇಕು, ಲುಕ್ ಬೇಕು ಅಂದರೆ ಮೇಂಟೆನೆನ್ಸ್ ಬೇಕು. ಇದು ಒಂದು ಇದಂತ ಹೇಳ್ಬೋದು. ಹೇಗೆ ಕ್ವಾಲಿಟಿ ಬೇಕಂತಂದರೆ ಕಾಸ್ಟ್ ಕೊಡಬೇಕು, ಅದೇ ರೀತಿಯಲ್ಲಿ ಲುಕ್ ಬೇಕು ಅಂತಂದರೆ ಮೇಂಟೆನೆನ್ಸ್ ಬೇಕು. ದಯವಿಟ್ಟು ಗಮನದಲ್ಲಿ ಇಟ್ಕೊಳ್ಳಿ. ಫೈನಲಾಗಿ ಬರ್ತಾ ಇರುವಂಥದ್ದು ಡಾರ್ಕ್ ಕಮೋಡ್ ಆ್ಯಂಡ್ ವಾಶ್ ಬೇಷನ್ಸ್ಗಳು. ಇವನು ಅಷ್ಟೇ, ಲುಕ್ ಬೇಕು ಅಂದರೆ ಮೇಂಟೆನೆನ್ಸ್ ಬೇಕು. ಇದೂ ಅಷ್ಟೇ ವಾಟರ್ ಮಾರ್ಕ್. ಹೌದು ವೀಕ್ಷಕರೇ, ಎಸ್ಪೆಷಲಿ ಬ್ಲ್ಯಾಕ್ ಕಮೋಡ್ಗಳನ್ನು ತೊಗೊತೀರಾ, ವಾಶ್ ಬೇಷನನ್ನು ತೊಗೊತೀರಾ ಅಂತಂದರೆ ಇಲ್ಲಿ ನಿಮಗೆ ವಾಟರ್ ಮಾರ್ಕ್ ತುಂಬಾ ಬರುತ್ತೆ. ಅದಕ್ಕೋಸ್ಕರ ವೈಟು ಅಥವಾ ಈ ಬೇಜ್ ಕಲರು ಡೆಫಿನೆಟ್ಲಿ ತುಂಬಾ ಇಲ್ಲಿ ಕಮೋಡ್ಗೆ ಮತ್ತು ವಾಶ್ ಬೇಷನ್ಗೆ ಬೆಸ್ಟ್ ಅಂತ ಹೇಳ್ಬೋದು ವೀಕ್ಷಕರೇ. ಸೊ ಇವೆಲ್ಲವನ್ನು ನೀವೇನಾದರೂ ಇಂಪ್ಲಿಮೆಂಟ್ ಮಾಡಿದ್ರೆ, ಸೊ ಚೇಂಜ್ ಮಾಡಿದ್ರೆ, ಅಥವಾ ನಾನು ಹೇಳಿರೋದನ್ನು ಅವಾಯ್ಡ್ ಮಾಡಿದ್ರೆ ಡೆಫಿನೆಟ್ಲಿ ನಾಳೆ ದಿನ ಪೀಸ್ ಆಫ್ ಮೈಂಡ್ ಅಟ್ಲೀಸ್ಟ್ ಒಂದು 10 ವರ್ಷದವರೆಗೂ ಕೂಡ ನಿಮಗೆ ಯಾವುದೇ ರೀತಿ ಟೆನ್ಷನ್ ಇರೋದಿಲ್ಲ ಅಂತ ಹೇಳ್ಬೋದು. 10 ವರ್ಷ ಆದಮೇಲೆ ಹೇಗೋ ಎಲ್ಲ ಹಳೇದಾಗಿರುತ್ತೆ, ಒಂದು ರೌಂಡ್ ಎಲ್ಲ ರೀಪ್ಲೇಸ್ ಮಾಡ್ಕೊಂಡ್ರೆ 10-10 ಇಯರ್ಸ್ಗೆ ಆರಾಮಾಗಿ ಇರ್ಬೋದು ವೀಕ್ಷಕರೇ. ಇಲ್ಲ ಅಂತಂದರೆ ಇವಾಗ ನಾನು ಹೇಳಿದ್ದನ್ನೆಲ್ಲ ಮಾಡಿಲ್ಲ ಅಂತಂದರೆ ಪ್ರತಿ 2 ವರ್ಷಕ್ಕೊಂದ್ಸತಿ ನಿಮಗೆ ಇವೆಲ್ಲ ಟೆನ್ಷನ್ ಇದ್ದಿದ್ದೆ ವೀಕ್ಷಕರೇ. ಸೊ ನೋಡಿದ್ರಲ್ಲ, ನಿಮಗೋಸ್ಕರ ತುಂಬ ವಿಡಿಯೋ ತಂದು ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಇಷ್ಟ ಆಗಿಲ್ಲ ಅಂದರೆ ಡಿಸ್ಲೈಕ್ ಮಾಡಿ. ಏನೇ ಅದು ಸಬ್ಸ್ಕ್ರೈಬ್ ಅಂತೂ ಮಾಡಲೇಬೇಕು, ಯಾಕಂದರೆ ಕನ್ನಡಿಗರೇ ಕನ್ನಡಿಗನ ಬೆಳೆಸಬೇಕು. ನಮಸ್ಕಾರ.